ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ನಾನಿವತ್ತು ದೇವರಿಗೆ Gejje vasthra ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ, ತುಂಬ ಸುಲಭವಾಗಿ Gejje vasthra ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಕಾಟನ್ ತಗೊಂಡಿದ್ದೀನಿ. ಕಾಟನ್ ಎಲ್ಲ ಬಿಡಿಸ್ಕೊಂಡಿದ್ದೀನಿ ನಾನು. ಎಲ್ಲ ಗಂದಿಗೆ ಅಂಗಡಿನಲ್ಲೂ ಕಾಟನ್ ಸಿಗುತ್ತೆ. ಅಂದರೆ ಕೆಲವೊಂದು ಕಾಟನ್ ಮೆಡಿಕಲಲ್ಲಿ ಸಿಗುತ್ತೆ, ಆ ಕಾಟನ್ ಅಲ್ಲ, ಇದು ಗಂದಿಗೆ ಅಂಗಡಿನಲ್ಲೇ ಸಿಗುತ್ತೆ. ಈ ಕಾಟನ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ರೀತಿ ಎಲ್ಲ ಎಳೆ ತಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇರುತ್ತೆ. ಇದರಲ್ಲಿ ಎರಡು ಎಳೆ ತೆಗಿಬೋದು. ನೋಡಿ, ಈಗ ಒಂದೆಳೆ ತಗೊಂಡಿದ್ದೀನಿ ನಾನು.
ಕೈ ಮೇಲೆ ಹಾಕ್ಕೊಂಡು ಸ್ವಲ್ಪ ಉಜ್ಕೊಂಡು ಎಲ್ಲ ಹತ್ತಿನೂ ಒಟ್ಟುಗೂಡಿಸ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ.
ಬತ್ತಿ ಮಾಡೋಕ್ಕೆ ಮುಂಚೆ ಆ ಶ್ರೀಮನ್ ನಾರಾಯಣನ ನೆನೆಸ್ಕೊಂಡು ಬತ್ತಿ ಮಾಡೋದಕ್ಕೆ ಶುರು ಮಾಡಬೇಕು.
ನಾನಿಲ್ಲಿ ಹಾಲನ್ನು ತಗೊಂಡಿದ್ದೀನಿ, ಹಸಿ ಹಾಲನ್ನು ತಗೊಂಡಿದ್ದೀನಿ. ಸ್ವಲ್ಪ ಮಂದಕ್ಕಿದ್ದಷ್ಟು ಸ್ವಲ್ಪ ದುಂಡು ದುಂಡಕ್ಕೆ ಬರುತ್ತೆ ಬತ್ತಿ.
Gejje vasthra ಮಾಡುವಾಗ ತುಂಬಾ ತಾಳ್ಮೆಯಿಂದ Gejje vasthra ಮಾಡಬೇಕು. ಒಂದು ಅಳತೆನಲ್ಲಿ ಮಾಡಿಕೊಂಡ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಆ ಭಗವಂತನಿಗೆ ಅರ್ಪಣೆ ಮಾಡೋದ್ರಿಂದ ನೋಡೋದಕ್ಕೂ ಚೆನ್ನಾಗಿ ಕಾಣಬೇಕು, ಒಳ್ಳೆ ರೀತಿಲಿ ಮಾಡಬೇಕು, ಆದಷ್ಟು ಮಡಿಯಿಂದ ಮಾಡಬೇಕು. ಇದನ್ನು ಒಂದೆಳೆ, ಎರಡೆಳೆ, ಮೂರೆಳೆ, ಐದೆಳೆ ಈ ಥರ ನೀವು ಎಷ್ಟೆಳೆನಲ್ಲಿ ಕೂಡ ಮಾಡ್ಕೋಬೋದು. ನಾನು ಬಂದು ಹದಿನೆಂಟು Gejje vasthra ಎರಡೆಳೆ ಮಾಡಿ ಹಾಕ್ತೀನಿ. ಎರಡೆಳೆ ಮಾಡಿನೇ ಹಾಕ್ಬೋದು, ಒಂದು ಹಾಕಬಾರ್ದು. ಈಗ ಎಲ್ಲ ನಾನು ನಿಧಾನಕ್ಕೆ ಹಾಲನ್ನು ಹಚ್ಚಿದಾಯಿತು. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವೇ ಮಾಡೋದ್ರಿಂದ ಸ್ವಲ್ಪ ನಮ್ಮ ದೇಹನ ದಂಡಿಸಿ ಭಗವಂತನ ಸೇವೆ ಮಾಡೋದ್ರಿಂದ ಆ ಭಗವಂತನ ಕೃಪೆ ನಮ್ಮ ಮೇಲಾಗತ್ತೆ. ನಾವು ಮಾಡಿ ಇಟ್ಟಿದ್ರಿಂದ ಒಂಥರ ಮನಸ್ಸಿಗೂ ಕೂಡ ಖುಷಿಯಾಗುತ್ತೆ, ನಾವೇ ಮಾಡಿರೋದು ಅಂಥೇಳಿ. ಆದ್ದರಿಂದ ದೇವ್ರ ದೀಪಗಳು, ಬತ್ತಿಗಳು ಎಲ್ಲ ಮಾಡೋವಾಗ ಸ್ವಲ್ಪ ತಾಳ್ಮೆ ವಹಿಸಿ ಚೆನ್ನಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗೆಲ್ಲ
ನೋಡಿ, ಈ ರೀತಿಯಾಗಿ ಎಷ್ಟು ದುಂಡು ದುಂಡಕ್ಕೆ ಬಂದಿದೆ Gejje vasthra. ತುಂಬ ತೆಳುವಾಗೋಯ್ತು ಅಂದರೆ ದೇವ್ರಿಗೆ ಹಾಕಿದ್ರು ಅಷ್ಟು ಚೆನ್ನಾಗಿ ಕಾಣಲ್ಲ. ನಮಗೆ ನೋಡೋದಿಕ್ಕೂ ಕೂಡ ಚೆನ್ನಾಗಿ ಕಾಣಬೇಕು, ದೇವ್ರ ಫೋಟೋಗೆ ಇಟ್ಟರು ಕೂಡ ಅಂದವಾಗಿ ಕಾಣಬೇಕು. ಆದ್ದರಿಂದ ಈ ಥರ ದುಂಡು ದುಂಡಗಾಗಿತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕಾಟನ್ ತಗೊಳ್ಳೋವಾಗ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಈ ರೀತಿ ಬರುತ್ತೆ.
ಈಗ ಇದನ್ನ ಕೆಲವರು ಅರ್ಶಿನ ಹಚ್ಕೋತಾರೆ, ಕೆಲವರು ಕುಂಕುಮದಿಂದ ಹಚ್ಕೋತಾರೆ, ಕೆಲವರು ಗಂಧ ಅರ್ಶಿನ ಕುಂಕುಮ ನಿಮ್ಮ ನಿಮ್ಮ ಪದ್ಧತಿಗೆ ಅನುಸಾರವಾಗಿ ಕೆಲವರು ಹಚ್ತಾರೆ. ನಾನು ಅರ್ಶಿನದಲ್ಲೂ ಕೂಡ Gejje vasthra ಮಾಡ್ತೀನಿ, ಹಾಗೆ ಕುಂಕುಮದಲ್ಲೂ ಮಾಡ್ತೀನಿ, ಹಾಗೆ ಗಂಧ ಅರ್ಶಿನ ಕುಂಕುಮ ಮೂರನ್ನು ಬಳಸಿ ಕೂಡ Gejje vasthra ಮಾಡ್ತೀನಿ. ನನಗೆ ಹೆಚ್ಚಾಗಿ ಅರ್ಶಿನದಲ್ಲಿ ಮಾಡಿರುವಂಥ Gejje vasthra ತುಂಬ ಇಷ್ಟ ಆಗುತ್ತೆ. ಈಗ ಅರ್ಶಿನ ಹಚ್ಕೊಂಡು ಬರ್ತೀನಿ.
ಅರ್ಶಿನಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಕಲಿಸ್ಕೊಂಡಿದ್ದೀನಿ. ಒಂದು ಒಂದು ಮೀಡಿಯಮಾಗಿ ಕಲಿಸ್ಕೊಂಡಿದ್ದೀನಿ, ಕ್ಲೀನಾಗಿ ಗೆಜ್ಜೆ ವಸ್ತ್ರಕ್ಕೆ ಅಂಟೋ ರೀತಿಯಲ್ಲಿ. ಅರ್ಶಿನ ನಾನು ಗೋಪುರಂ ಅರ್ಶಿನ ಕೂಡ ಬಳಸ್ತೀನಿ, ಹಾಗೆ ನಾನು ಮನೆಯಲ್ಲೇ ಅರ್ಶಿನ ಮಾಡ್ಕೋತೀನಿ ಕೂಡ. ಅದನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಈಸಿ ಮನೆಯಲ್ಲೇ ಅರ್ಶಿನ ಕುಂಕುಮ ಮಾಡ್ಕೊಳ್ಳೋದು, ಯಾವುದೇ ರೀತಿ ಇನ್ಫೆಕ್ಷನ್ಸ್ ಆಗೋದಿಲ್ಲ, ಪ್ಯೂರಾಗಿರುತ್ತೆ. ಈಗ ರೆಡಿಯಾಗಿದೆ Gejje vasthra.
ಈಗ ನೋಡಿ, ಅರ್ಶಿನದಲ್ಲಿ ಮಾಡಿರುವಂಥ Gejje vasthra ರೆಡಿಯಾಗಿದೆ. ಈ Gejje vasthra ನಾಗಪ್ಪನ ತುಂಬ ಇಷ್ಟ. ನಾವು ನಾಗಪಂಚಮಿ ದಿವಸ ಅರ್ಶಿನದ್ದು Gejje vasthra ಇಟ್ಟರೆ ತುಂಬ ಒಳ್ಳೆಯದು. ಹಾಗೆ Gejje vasthra ಮಾಡಬೇಕಾದ್ರೆ ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋ ವಿಷಯ ಏನಂದರೆ, ಸೋಮವಾರ ಸಮಯದಲ್ಲಿ ಹಾಗೆ ಮುಸ್ಸಂಜೆ ಸಮಯದಲ್ಲಿ Gejje vasthra ಮಾಡೋ ಹಾಗಿಲ್ಲ. ಅಮಾವಾಸ್ಯೆ ಪೌರ್ಣಮಿ ಎಲ್ಲ ಚೆಕ್ ಮಾಡ್ಕೊಂಡು ಮಾಡಬೇಕು. ದೇವರಿಗೆ ಫೋಟೋಗೆ ನೀವು Gejje vasthra ಮುಡ್ಸೋದಕ್ಕೆ ಮುಂಚೆ ಅನುಸರಿಸಬೇಕಾಗಿರೋ ಕ್ರಮ ಏನಂದರೆ, ಹೆಣ್ಣು ದೇವ್ರಿಗೆ ಆಗಲಿ ಗಂಡು ದೇವ್ರಿಗೆ ಆಗಲಿ Gejje vasthra ಹಾಕುವಾಗ ಹೆಣ್ಣು ದೇವ್ರಿಗೆ ಉಡಿಸ್ತಿದೀವಿ ಅಂದರೆ ಸೀರೆ ಹದಿನೆಂಟು ಮೊಳ, ಹಾಗೆ ರವಿಕೆ ಬಟ್ಟೆ ಬ್ಲೌಸ್ ಪೀಸ್ ಏನು ಕೊಡ್ತೀವಿ ಅದನ್ನು ನೋಡಿ ಇದೆರಡನ್ನ ಬ್ಲೌಸ್ ಪೀಸ್ ಅಂತ ಲೆಕ್ಕಕ್ಕೆ ತಗೋಬೇಕು. ಇದನ್ನು ನಾವು ಅರ್ಶಿನ ಮಾಡಿಕೊಂಡು ಅರ್ಶಿನದ ಸಮೇತ ನಾವು ಫೋಟೋಗೆ ಆಗಲಿ ಕಳಶಕ್ಕೆ ಆಗಲಿ ಮುಡಿಸೋವಾಗ ಇದೆರಡನ್ನ ಇಟ್ಟುನೇ Gejje vasthra ಇಡಬೇಕು. ಹದಿನೆಂಟು ಲೆಕ್ಕ ಹೇಗೆ ಅಂತ ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ನೋಡಿ ಈ ಥರ ಹದಿನೆಂಟು ಪ್ಲಸ್ ಎರಡು ಪ್ಲಸ್ ಎರಡು ಈ ರೀತಿ ಹದಿನೆಂಟು ಪ್ಲಸ್ ಎರಡು ಈ ರೀತಿ. ಗಂಡ ದೇವರಿಗೆ ಆದರೆ ಶಲ್ಯ ಮತ್ತು ಪಂಚೆ ಅನ್ನೋ ಥರ ಶಲ್ಯ ಪಂಚೆ, ಹೆಣ್ಣು ದೇವರಿಗೆ ಆದರೆ ಬ್ಲೌಸ್ ಪೀಸ್ ಹಾಗೆ ಸೀರೆ ಜೊತೆಗೆ ಈ ರೀತಿ ಹಾಕೋಬೇಕು. ಈ ರೀತಿನೇ ಮೂಡಿಸ್ಬೇಕು. ಇದು ಲೆಕ್ಕ Gejje vasthra ಹಾಕುವಂಥವ್ರಿಗೆ. ಇದೇ ಲೆಕ್ಕದಲ್ಲೇ ನೀವು ಮೊದಲು ದೇವ್ರಿಗೆ ಮೂಡಿಸಿ, ಆಮೇಲೆ ನಿಮ್ಮ ಇಷ್ಟ ಬಂದಷ್ಟು ನೀವು ಎಷ್ಟು ಬೇಕಾದರೂ ಗೆಜ್ಜೆ ವಸ್ತ್ರನ ದೇವ್ರಿಗೆ ಮೂಡಿಸ್ಕೋಬೋದು. ಇದು ಕುಂಕುಮದ Gejje vasthra.
ಕುಂಕುಮನೂ ಸಹ ನಾನು ನೀರಿನಲ್ಲಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಚ್ತಾ ಇದ್ದೀನಿ ಈಗ.
ಕುಂಕುಮದ Gejje vasthra, ಅರ್ಶಿನದ್ದು ಕುಂಕುಮದ Gejje vasthra ನಾನು ತೋರಿಸಿದ್ದೀನಿ. ಇದೇ ರೀತಿ ಗಂಧ ಮೊದಲು ಹಚ್ಚಿ ಆಮೇಲೆ ಅರ್ಶಿನ ಕುಂಕುಮ ಹಚ್ಕೊಂಡು Gejje vasthra ಮಾಡ್ಕೋಬೋದು. ಈಗ ನಾನು ತೋರಿಸ್ತಾ ಇರೋದು Deepada batti. ಕಾಮಾಕ್ಷಿ ದೀಪಕ್ಕೆ ನಾವು ರೆಗ್ಯುಲರ್ ಆಗಿ ದಿನನಿತ್ಯಕ್ಕೆ ಹಚ್ಚುವಂಥ ದೀಪಕ್ಕೆ ಬಳಸ್ತೀವಲ್ಲ ಆ ಬತ್ತಿ. ಎರಡೆಳೆ ತೆಗಿತಾ ಇದ್ದೀನಿ ಇದರಲ್ಲಿ.
ಹತ್ತಿನ ಎರಡೆಳೆ ಬಿಡಿಸ್ಕೊಂಡಿದ್ದಾಯಿತು. ಈಗ ಬತ್ತಿ ಮಾಡ್ಕೊಳ್ಳೋದು. ಕೈ ಮೇಲೆ ಹಾಕ್ಕೊಂಡು ಹಾಗೇ ಉಜ್ಕೊಂಡು ಬಂದರೆ ಬತ್ತಿ ತೆಳ್ಳಗೆ ಬರುತ್ತೆ. ನೋಡಿ ಎಷ್ಟು ತೆಳ್ಳಗೆ ಬರ್ತಾ ಇದೆ. ಸ್ವಲ್ಪ ಅದ್ಮಿ ಉಜ್ಕೋಬೇಕು, ತುಂಬ ತೆಳ್ಳಗೆ ಬರುತ್ತೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸುಮಾರು ಎಷ್ಟು ಬೇಕಾದರೂ ಅಷ್ಟು ಈಸಿಯಾಗಿ ಮಾಡ್ಕೋಬೋದು.
ಇದು ನೋಡಿ, ನಾವು ದಿನನಿತ್ಯ ದೀಪಗಳಿಗೆ ಬಳಸುವಂಥ ಬತ್ತಿ. ಈ ರೀತಿ ನಾವು ಬಿಡಿಸಿ ಬಿಡಿಸಿ ಕೂಡ ಮಾಡ್ಕೋಬೋದು. ಈ ರೀತಿ ಕೂಡ ನಾನು ನಿಮಗೆ ಎಕ್ಸಾಂಪಲಿಗೆ ತೋರಿಸಿದ್ದೀನಿ. ಹಾಗೆ ಈ ರೀತಿ ಪೂರ್ತಿ ಸುತ್ಕೊಂಡು ಮಾಡಿಕೊಂಡ್ರೆ ನಿಮಗೆ ಬೇಕಾದಷ್ಟು ಅಳತೆಗೆ ಬೇಕಾದಷ್ಟನ್ನ ನೀವು ಇದರಿಂದ ಈಸಿಯಾಗಿ ತೆಕ್ಕೋಬೋದು. ಈ ರೀತಿ ಸುತ್ಕೊಂಡು ಕೂಡ ನೀವು ಇಟ್ಕೋಬೋದು, ಹಾಗೆ ಇರುತ್ತೆ. ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈಗ ದೀಪದ ಬತ್ತಿನಲ್ಲೇ ಇನ್ನೊಂದು ವಿಧ ಮಾಡೋದು ನೋಡೋಣ.
ಸ್ವಲ್ಪ ಬತ್ತಿ ತಗೊಂಡು ಕೈನಲ್ಲೇ ಉಜ್ಕೊಂಡು ಬಂದರೆ ನೋಡಿ ತುಂಬಾ ಸುಲಭವಾಗಿ ದೀಪದ ಬತ್ತಿಗಳಾಗೋಯ್ತು. ಹೀಗೆ ಮಾಡ್ಕೋತಿದ್ದೀನಿ ನಾನು. ಕೈನಲ್ಲೇ ಉಜ್ಕೊಂಡು ಬರಬೇಕು.
ಈಗ ತುಪ್ಪದ ಬತ್ತಿ ಮಾಡ್ಕೊಳ್ಳೋಣ. ಅದಂತೂ ಇನ್ನೂ ತುಂಬಾ ಸುಲಭ, ಈಸಿಯಾಗಿ ಮಾಡ್ಕೋಬೋದು. ಅದನ್ನು ಕೂಡ ಮಾಡೋದು ನೋಡೋಣ. ನೋಡಿ, ಇಷ್ಟು ಮಂದಕ್ಕಿರುವಂಥ ಬತ್ತಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇದೆ. ತುಪ್ಪದ ದೀಪಕ್ಕೆ ಇಷ್ಟು ಬೇಕಾಗತ್ತೆ. ನೋಡಿ, ಎಷ್ಟು ಪುಟ್ಟದಾಗಿ ಎಷ್ಟು ಕ್ಯೂಟ್ ಆಗಿದೆ ನೋಡಿ.
ಹತ್ತಿ ತಗೊಂಡು ಸ್ವಲ್ಪ ಆ ತುದಿ ಮತ್ತು ಈ ತುದಿ ಎರಡನ್ನೂ ಸೇರಿಸಿ ಮಧ್ಯದ ಭಾಗನ ಹಾಲಾಕಿ ಸ್ವಲ್ಪ ಅದ್ಮಿದ್ರೆ ಬತ್ತಿ ತುದಿ ನೋಡಿ ಎಷ್ಟು ಕ್ಲೀನಾಗಿ ಬಂದ್ಬಿಡುತ್ತೆ. ತುಂಬ ಸುಲಭ. ಹಾಗೆ ಇನ್ನೊಂಚೂರು Cotton ಬೇಕಾದರೆ ಹತ್ತಿ ತುದಿ ಏನಿದೆ ಮೇಲ್ಗಡೆ ನಾವು ದೀಪದ ತುದಿಗೆ ಏನು ಹಚ್ಚಿದ್ದೀವಿ ಅಲ್ಲಿಗೆ ಬೇಕಾದ್ರೆ ನೀವು ಹಾಕ್ಕೋಬೋದು. ನಾನು ಹಚ್ಚೋದಿಲ್ಲ, ನಾನು ಇದೇ ರೀತಿ ಮಾಡ್ಕೊತೀನಿ. ಇದೇ ದೀಪನೇ ನಾನು ಪ್ರತಿದಿನ ಅಥವಾ ದೇವಸ್ಥಾನಗಳಲ್ಲಿ ನಾನು ದೀಪ ಮನೇಲಿ ತುಪ್ಪದ ದೀಪ ಹಚ್ಚುವಾಗಿಲ್ಲ, ಇದೇ ರೀತಿಯೇ ಹಚ್ತೀನಿ. ತುಪ್ಪದ ದೀಪ ಹಚ್ಚೋಕೆ ಮುಂಚೆ ತುಪ್ಪದ ಬತ್ತಿಗಳ ತುದಿಗೆ ಸ್ವಲ್ಪ ಕರ್ಪೂರನ ಹಚ್ಚಿದ್ರೆ ತುಂಬ ಚೆನ್ನಾಗಿ ದೀಪ ಉರಿಯುತ್ತೆ. ನೋಡಿ ಎಷ್ಟು ಸುಲಭವಾಗಿ ತುಪ್ಪದ ಬತ್ತಿ ಮಾಡ್ಕೋಬೋದು.
ನೋಡಿ ಎಷ್ಟು ಪುಟ್ಟದಾಗಿ ಪುಟ್ ಪುಟಾಣಿಯಾಗಿ ತುಪ್ಪದ ಬತ್ತಿಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾನು ಪುಟ್ ಪುಟ್ಟದಾಗಿ ಮಾಡ್ಕೋತಾ ಇದ್ದೀನಿ, ಇನ್ನೂ ಸ್ವಲ್ಪ ದೊಡ್ಡದು ಕೂಡ ಮಾಡ್ಕೋಬೋದು.
ಹಾಗೆ ಈಗ ನೀವು ನೋಡಿರುವಂಥ ಎಲ್ಲ ಬತ್ತಿಗಳನ್ನು ಬಿಸಿಲಲ್ಲಿ ಇಡಬೇಕಂತ ಏನೂ ಇಲ್ಲ, ಒಂದು ತಟ್ಟೆನಲ್ಲಿಟ್ಟು ಗಾಳಿನಲ್ಲಿಟ್ಟರೆ ಸಾಕು, ಅದೇ ಒಣಗೋಗುತ್ತೆ. ಆಮೇಲೆ ನೀವು ಒಂದು ಬಾಕ್ಸಿಗೆ ತೆಗೆದಿಟ್ಕೋಬೋದು. ಒಂದೊಂದು ಬತ್ತಿ ಹಚ್ಚೋದ್ರಿಂದ ಒಂದೊಂದು ಫಲ ಅಂತ ಹೇಳ್ತಾರೆ. ಅರ್ಶಿಣದ ಬತ್ತಿ ಹಾಗೆ ಕುಂಕುಮದಿಂದ ಕುಂಕುಮದ ನೀರಿನಲ್ಲಿ ನೆನೆಸಿ ಬತ್ತಿ ಮಾಡಿ ಒಣಗಿಸಿ ಆ ಬತ್ತಿನ ಹಚ್ಚಿದ್ರು ಕೂಡ ತುಂಬಾ ಫಲಗಳಿದೆ. ಆ ಏನೇನು ಫಲಗಳಿದೆ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಬತ್ತಿಗಳೆಲ್ಲ ರೆಡಿಯಾಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಐದು ರೀತಿ ಬತ್ತಿ ರೆಡಿಯಾಗಿದೆ.
ನೋಡಿದ್ರಲ್ಲ, ತುಂಬಾನೇ ಸುಲಭವಾಗಿ ಮನೆಯಲ್ಲೇ Gejje vasthra, ದಿನನಿತ್ಯ ನಾವು ದೀಪಕ್ಕೆ ಬಳಸುವಂಥ ಬತ್ತಿ, ಹೂ ಬತ್ತಿಗಳನ್ನ ಎಷ್ಟು ಸುಲಭವಾಗಿ ಮಾಡ್ಕೊಳ್ಳೋದು ಅಂತೇಳಿ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.